ಆತ್ಮಾನಂದ ಸಹಕಾರ. ಓಂ ವೇದಾಂತ ವಿವೇಕ.
ಬಾಬಾ, ಇವತ್ತಿನ ದಿವಸ ಬ್ರಹ್ಮ ವಿಷ್ಣು ಮಹೇಶ್ವರಂತೆ ನೀವು ಮೂರು ಮೂರುವರೆ ಜನರು ಕೂಡಿ ನಮ್ಮ ಮಗುವನ್ನು ಕೈಯಾರ್ಲೆ ಎತ್ತಿಕೊಂಡು ಬಾಯಿ ತುಂಬ ಹರಿಸಿ ಬಾಬಾ.
ನೀವು ಹರಿಸಿರುವ ಈ ಕೂಸು ಮುಂದ ದೊಡ್ಡವಾಗಿ ಚಲೋತ್ನ್ಯಾಗ ನೀವ್ ಹೇಳ್ದಂಗ ಕೇಳ್ಕೊಂಡು ಬಾಳುವಂತ ಮಗ ಆಗ್ಲಿ ಅಂತ ಹಾರೈಸ್ರಿ ಬಾಬಾ.
ಬೇಟ, ಬೇಗನೆ ಬೆಳೆದು ದೊಡ್ಡವನಾಗು ಬೇಟ, ಬೇಗನೆ ಬೆಳೆದು ದೊಡ್ಡವನಾಗಪ್ಪ. ನಿನ್ನಿಂದಲೇ ನಿನ್ನಿಂದ ಈ ನಿನ್ನ ತಂದೆ ತಾಯಿಗಳ ಕೀರ್ತಿಯಾದರೂ ಈ ಲೋಕದ ತುಂಬ ಹರಡಲಿ. ಬೇಗನೆ ಬೆಳೆದು ದೊಡ್ಡವನಾಗು ಬೇಟ, ದೊಡ್ಡವನಾಗು.
ಮಗು ಬೆಳೆದು ಬೆಳಕಾಗು, ಶಿವನಿಗೆ ಕಣ್ಣಾಗು, ಶಿಶುನಾಳದ ಸಿಡಿಲಾಗು, ಶಿವಧ್ವನಿಯಾಗು ಮಗ. ಮೊಹಮ್ಮದ್ ಪೈಗಂಬರ ತತ್ವವನ್ನು ಈ ಲೋಕಕ್ಕೆ ತಿಳಿಸುವಂತವನಾಗು ಮಗನೇ, ತಿಳಿಸುವಂತವನಾಗು.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಮಗ, ಬೇಗನೆ ಬೆಳೆದು ಕಳಸ ಗ್ರಾಮಕ್ಕೆ ಬಂದು ಬಿಡು ಕುಮಾರ. ಯಾಕಂದ್ರೆ ಕಳಸ ಗ್ರಾಮದ ಗೋವಿಂದ ಭಟ್ಟರ ಮಾನಸ ಪುತ್ರನಾಗಿ ನೀನು ಬೆಳೆಯಲೇಬೇಕಾಗಿದೆ. ಮಗ, ಬೇಗನೆ ಬೆಳೆದು ಕಳಸಕ್ಕೆ ಬಂದು ಬಿಡು ಕುಮಾರ. ಓ
ಬಾಬಾ, ಇವತ್ತಿನ ದಿವಸ ಈ ನಮ್ಮ ಮಗುವಿಗೆ ಏನೆಂದು ನಾಮಕರಣ ಮಾಡ್ಬೇಕಂತ ಹೇಳಿ ಬಾಬಾ.
ಅದನ್ನು ಬಸಯ್ಯನವರೇ ನಡೆಸಿಕೊಡಬೇಕು. ಬಸವಣ್ಣರೇ, ಹೇಳಿ ತಮ್ಮ ಬಾಯಿಂದ.
ಬೇಡ ಗೋವಿಂದ ಭಟ್ಟರೇ, ಈ ಮಗುವಿಗೆ ಇಮಾಮರ ಕುಲಗುರುಗಳಾದಂತ ಖಾದರಿ ಅವರ ಬಾಯಿಂದಲೇ ಬರಲಿ.
ಇಮಾಮ, ಮೊಹಮ್ಮದ್ ಪೈಗಂಬರ ತತ್ವವನ್ನು ಅರುತ್ತಿರುವ ಈ ನಿಮ್ಮ ಮಗನಿಗೆ ಮೊಹಮ್ಮದ್ ಶರೀಫನೆಂದು ಇವನಿಗಾದರೂ ನಾಮಕರಣ ಮಾಡಿ. ಬೇಟ, ಶರೀಫನಾಗಪ್ಪ, ಮೊಹಮ್ಮದ್ ಶರೀಫನಾಗು ಬೇಟ, ಮೊಹಮ್ಮದ್ ಶರೀಫನಾಗು.
ಓಂ ನಮಃ ಶಿವಾಯ. ಎಂಥ ಅದ್ಭುತ ಹೆಸರು ಶರೀಫ ಎಂದು ಬಾಯಿಂದ ಉಚ್ಚರಿಸಿದ ಸಾಕು, ಮಾಡಿದ ಪಾಪವೆಲ್ಲ ನಶಿಸಿ ಹೋಗುವುದು. ಇಮಾಮ್, ನಿನ್ನ ಮಗನು ಸಜ್ಜನಾಗುತ್ತಾನೆ. ಅದಕ್ಕೋಸ್ಕರ ಇವನಿಗೆ ಶರೀಫ ಎಂದು ಬಾಯಿ ತುಂಬ ಹೆಸರಿಟ್ಟು ಬಿಡಿ. ಯಾಕಂದ್ರೆ ಇವನಿಂದ ನಿಮ್ಮ ಕೀರ್ತಿ ಲೋಕಕ್ಕೆ ಹರಡುವಂತಾಗಲಿ. ಜೈ ಜಗದೀಶ್ವರಿ.